ಭಕ್ತರಿಗೆ ಯಾವ ದುರ್ಗಾಮಾತೆಯಿಂದ ತಾರಿಯಿಂದ ನಾವು ಭಕ್ತರಿಂದ ಹೋಮದಿಂದ
ಉತ್ಸವ ಸಮಿತಿ ವತಿಯಿಂದ ಐವತ್ತನೇ ವರ್ಷದ ಸಂಭ್ರಮಾಚರಣೆ ಅಂಗವಾಗಿ ಇವತ್ತಿನ ದಿವಸ ಸತ್ಯನಾರಾಯಣ ಪೂಜೆ ಮತ್ತು ಪೂಜ್ಯ ಕಲ್ಲಾಯಜ್ಜನವರ ಪಾದ ಪೂಜೆ, ಅದಾದ ನಂತರ ಇವತ್ತು ಮಹಾ annasantarpane ಕೂಡ ನೆರವೇರಿಸಲಾಗಿದೆ. ಸುಮಾರು ಒಂದು ಎರಡರಿಂದ ಮೂರು ಸಾವಿರ ಜನರ ಅನ್ನ, ಒಂದೇ ಅನ್ನ ಸಾರು ಮತ್ತು ವಿಶೇಷವಾಗಿ ಈ ಸರಿ ಎರಡೂರು ಕ್ವಿಂಟಲ್ ಬುಂದೇನ ಒಂದು ಭಕ್ತಾದಿಗಳಂತ ನಮ್ಮ ಬಸವರಾಜ್ ದ್ಯಾಮನಗೌಡರವರು ಕೊಡಿಸಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದ ಹೇಳ್ತೀವಿ. ನಾಳೆ ದಿವಸ ಕೂಡ ಮತ್ತ ನಾಳೆ ದಿವಸ ಬೆಳಿಗ್ಗೆ ರುದ್ರಾಭಿಷೇಕ, ಸಾಯಂಕಾಲ ಆರು ಗಂಟೆಗೆ ಇಪ್ಪತ್ತೊಂದು ದಿವಸ ಪೂಜೆ ಪುನಸ್ಕಾರ ಮಾಡಿದಂತ ಫಲಪುಷ್ಪಹಾರಗಳ ಸವಾಲು ಕೂಡ ಮಾಡಲಾಗುವುದು. ಅದೇ ರೀತಿ ಮಂಗಳವಾರ ದಿವಸ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಖಾನತೋಟ ಯುವಕ ಮಂಡಳ ವತಿಯಿಂದ ಪ್ರತಿಷ್ಠಾಪನೆ ಮಾಡಿದಂತ ಇಪ್ಪತ್ತೊಂದು ದಿವಸಗಳ ಪೂಜೆ ಪುನಸ್ಕಾರ ಮಾಡಿ ಕೊನೆಗೆ ಮಂಗಳವಾರ ದಿವಸ ವಿಜೃಂಭಣೆಯಿಂದ ನಾವು ವಿಸರ್ಜನೆ ಶೋಭಾಯಾತ್ರೆಯನ್ನು ಮಾಡಲಿದ್ದೇವೆ.
ಓಣಿಯ ಎಲ್ಲ ಕಾರ್ಯಕರ್ತರು ಮತ್ತು ದೇಣಿಗೆ ಸಲ್ಲಿಸಿದಂತ ಎಲ್ಲ ಭಕ್ತಾದಿಗಳು, ದೇಣಿಗೆ ಸಲ್ಲಿಸಿದಂತ ಎಲ್ಲ ಭಕ್ತಾದಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿ ಇಪ್ಪತ್ತನೇ ವಾರ್ಡಿನ ನಗರಸಭೆ ಸದಸ್ಯರಾದಂತ ದೇಣಿಗೆ ಸಲ್ಲಿಸಿರ್ತಾರೆ. ಅವರಿಗೂ ಕೂಡ ಆಯುಷ್ಯ ಆರೋಗ್ಯ ಸಂಪತ್ತು ಕಾಪಾಡಿ. ಎಲ್ಲ ನಮ್ಮ ಭಕ್ತಾದಿಗಳು ದಯಮಾಡಿ ಅನ್ನವನ್ನು ಕೆಡಿಸ್ಬೇಡ್ರಿ. ಒಂದು ಅಗಲಿನಲ್ಲಿ ಪರಮಾತ್ಮ ಇರ್ತಾರಂತ ದಯಮಾಡಿ ಕೆಡಿಸ್ಬೇಡ್ರಿ. ಸೇವೆಯಲ್ಲಿ ಯಾರು ಪಾಲ್ಗೊಳ್ತಾರ ಅವರು ಆರೋಗ್ಯ ಆಗಿರ್ತಾರ ಅನ್ನೋದಕ್ಕೆ ಉದಾಹರಣೆ ನಮ್ಮ ಮಂಜುನಾಥ್ ಗುಜಮಾಲ್ದವರು. ಎಲ್ಲ ಕೊಟ್ಟು ಕಾಪಾಡಲಿ. ದೀನ ದಲಿತರ ಆಶಾಕಿರಣ, ಎಸ್ ಎಸ್ ಕೆ ಸಮಾಜದ ಹಿರಿಯ ಧುರೀಣ ಹಿರಿಯ ಧುರೀಣರಾದಂತ ಗಂಗಾಧರ ಅಭಿಯವರಿಗೆ ಅನಂತ ಅನಂತ ಧನ್ಯವಾದಗಳು.
ಏನ ಏ ಕಾರ್ಯಕರ್ತರಲ್ಲಿ ಅನ್ನ ಸಾರು ಖಾಲಿಯಾಗಿದೆ ನೋಡ್ರಪ್ಪ, ದಯಮಾಡಿ ಎಲ್ಲರೂ ಬಂದು.
ಪ್ರಸಾದದ ಆಟ.
ಭಕ್ತಾದಿಗಳ ಊಟ ಬಂದ.